ತಮಿಳುನಾಡಿನಲ್ಲಿ ತಮಿಳರೇ ಕಟ್ಟಿದ, ತಮಿಳರೇ ಪೂಜೆ ಮಾಡೋ ದೇವಸ್ಥಾನಗಳಲ್ಲಿ ತಮಿಳಲ್ಲಿ ಅರ್ಚನೆ ಮಾಡಲಾಗದ ಸ್ಥಿತಿ ಇಪ್ಪತ್ತೊಂದನೇ ಶತಮಾನದಲ್ಲೂ ಇದೆ.
ಇಲ್ಲ, ಇದಕ್ಕೊಂದು ವಿಜ್ಞಾನ ಇದೆ. ಈ ಸಂಸ್ಕೃತ ಭಾಷೆ ಅನ್ನೋದು ಮಾತನಾಡೋದಕ್ಕೆ ರಚಿಸಿದ ಭಾಷೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರಕೃತಿಯ ಈ ಒಂದು ವಿಷಯವನ್ನ ವಿಜ್ಞಾನದಲ್ಲಿ ಕಂಡುಕೊಂಡಿದ್ದಾರೆ. ಆಸಿಲೋಸ್ಕೋಪ್ ಅಂತ ಒಂದಿದೆ, ಶಬ್ದವನ್ನು ಮಾಪನ ಮಾಡೋ ಯಂತ್ರ. ಅದಕ್ಕೊಂದು ಶಬ್ದ ಕೊಟ್ಟರೆ ಅದೊಂದು ರೂಪ ಕೊಡುತ್ತೆ. ಪ್ರತಿಯೊಂದು ಶಬ್ದಕ್ಕೂ ಒಂದು ರೂಪ ಇದೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಪ್ರತಿಯೊಂದು ರೂಪಕ್ಕೂ ಒಂದು ಶಬ್ದ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಶಬ್ದವನ್ನು ಉಚ್ಚರಿಸಿದರೆ ಆ ರೂಪಕ್ಕೂ ಈ ಶಬ್ದಕ್ಕೂ ಒಂದು ಸಂವಹನೆ ಉಂಟಾಗುತ್ತೆ. ಅದೇ ರೀತಿ ಈ ಶಬ್ದದ ಮೇಲೆ ನಾವು ಪ್ರಭುತ್ವ ಸಾಧಿಸಿದರೆ ಆ ರೂಪದ ಮೇಲೂ ಪ್ರಭುತ್ವ ಸಾಧಿಸಬಹುದು. ಈ ವಿಜ್ಞಾನದ ಆಧಾರದಲ್ಲಿ ಸಂಸ್ಕೃತ ಭಾಷೆಯನ್ನು ರಚಿಸಿದರು.
ಹ್ಮ್ ಹ್ಮ್
ಅದಕ್ಕೆ ಮಂತ್ರ, ಯಂತ್ರ, ತಂತ್ರ ಅಂತಾರೆ.
ಓಹೋ.
ಮಂತ್ರ ಅಂದರೆ ಒಂದು ಮೂಲ ಶಬ್ದ, ಯಂತ್ರ ಅಂದರೆ ಅದರೊಂದಿಗೆ.
ಹ್ಮ್.